ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಭೂಮಿ, ಅಂಜು ಮತ್ತು ಅಜಿತ್ ಮೂರು ಜನ ಕೆಳಗಡೆ ಬರ್ತಾರೆ. ಆವಾಗ ಪೊಲೀಸ್ನವರು ಭೂಮಿ ಹತ್ರ ಬನ್ನಿ ಮೇಡಮ್ ಹೊರಡುವ ಅಂತ ಹೇಳಿದಾಗ ಅಂಜನಾ ಹೇಳ್ತಾಳೆ, ಒಂದು ನಿಮಿಷ ಮೇಡಮ್, ಈ ಭೂಮಿ ಯಾವ ತಪ್ಪು ಮಾಡಿಲ್ಲ, ಭೂಮಿ ಎಲ್ಲಿಗೂ ಬರೋದು ಬೇಡ, ನಾನು ಕಂಪ್ಲೇಂಟನ್ನು ವಾಪಸ್ ತಗೊಳ್ತೀನಿ ಅಂತ ಹೇಳಿದಾಗ ಪೊಲೀಸರಿಗೆ ತುಂಬಾ ಶಾಕಾಗಿ ಏನು ಹೇಳ್ತಿದ್ದೀರಾ ಮೇಡಮ್ ನೀವು ಅಂತ ಹೇಳಿದಾಗ ಅಂಜು ಹೇಳ್ತಾಳೆ, ಹೌದು ಮೇಡಮ್, ನಂದು ತಪ್ಪಾಯಿತು, ನಾನು ಈ ಮನೆಗೋಸ್ಕರ ಈ ಮನೆಯವರಿಗೋಸ್ಕರ ಕಂಪ್ಲೇಂಟನ್ನು ವಾಪಸ್ ತಗೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಏನೇ ಆಗಿರ್ಬೋದು, ಆದರೆ ನಾನು ಅದನ್ನು ಹೊರಗಡೆ ಹೇಳಿದ್ದು ತಪ್ಪು, ಹಾಗಾಗಿ ನಾನು ಅಜ್ಜಿಯ ಮರ್ಯಾದೆಯನ್ನು ಕಳೀಲಿಕ್ಕೆ ಇಷ್ಟಪಡೋದಿಲ್ಲ, ಅದಕ್ಕೋಸ್ಕರ ನಾನು ಕಂಪ್ಲೇಂಟನ್ನು ವಾಪಸ್ ತಗೊಳ್ತಾ ಇದ್ದೀನಿ ಅಂತ ಹೇಳಿದಾಗ ಮಹಿಳಾ ಇಲಾಖೆ ಮೇಡಮ್ ಹೇಳ್ತಾರೆ, ಗುಡ್, ಮನೆಯಲ್ಲಿ ಏನೇ ಸಮಸ್ಯೆ ಆದರೂ ಕೂಡ ಅದನ್ನು ನಾವೇ ಸಾಲ್ವ್ ಮಾಡ್ಕೊಳ್ಬೇಕು, ಅದನ್ನು ಬಿಟ್ಟು ಮನೆಯಿಂದ ಹೊರಗಡೆ ಅದು ಹೋಗಬಾರ್ದು. ಇವಾಗಲಾದರೂ ನಿನಗೆ ಅರ್ಥ ಆಯ್ತಲ್ಲ, ಇವಾಗ ಏನು ಬೇಕಿದ್ರೂ ಮಾಡ್ಕೊಳ್ಳಿ, ಆದರೆ ಹೊರಗಡೆ ಹೋಗದೇ ಇರುವಾಗೆ ನೋಡ್ಕೊಳ್ಳಿ. ಬನ್ನಿ ಮೇಡಮ್, ಇವಳೇ ವಾಪಸ್ ತಗೊಳ್ತೀನಿ ಅಂತ ಹೇಳಿದ ಮೇಲೆ ನಾವೇನು ಮಾಡೋದು, ಇಲ್ಲಿ ಒಂದು ಸೈನ್ ಹಾಕಿ ಅಂತ ಹೇಳಿ ಅಂಜನಾ ಹತ್ರ ಸೈನ್ ಮಾಡಿಸ್ಕೊಂಡು ಪೊಲೀಸ್ನವರು ಮತ್ತು ಮಹಿಳಾ ಅಧಿಕಾರಿ ಹೊರಡ್ತಾರೆ. ಆವಾಗ ಅಜ್ಜಿ ಹೇಳ್ತಾರೆ, ಅಂಜನಾ ನನಗೆ ನಿನ್ನ ಬಗ್ಗೆ ತುಂಬಾ ಖುಷಿ ಆಗ್ತಿದೆ, ತುಂಬ ಹೆಮ್ಮೆ ಅನಿಸ್ತಿದೆ, ಈ ಮನೆಗೋಸ್ಕರ ನೀನು ಭೂಮಿನ ಕ್ಷಮಿಸಿ ಅವಳಿಗೆ ಕೊಟ್ಟಿರುವ ಕಂಪ್ಲೇಂಟನ್ನು ವಾಪಸ್ ತಗೊಂಡಿಲ್ಲ, ನನಗೆ ತುಂಬಾ ಖುಷಿ ಆಗ್ತಿದೆ ಮಗಳೇ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಇರಲಿ ಅಜ್ಜಿ, ನಾನು ನಿಮ್ಮ ಮರ್ಯಾದೆಗೋಸ್ಕರ ಹಾಗೆ ಈ ಮನೆಯವರ ಮರ್ಯಾದೆಗೋಸ್ಕರ ಕಂಪ್ಲೇಂಟನ್ನು ವಾಪಸ್ ತಗೊಂಡೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನಿಜ ಏನು ಅಂತ ಹೇಳಿ ಸರಿಯಾಗಿ ಬಾಯಿ ಬಿಟ್ಟು ಹೇಳು, ನೀನು ಅಜ್ಜಿಗೋಸ್ಕರ ಅಥವಾ ಈ ಮನೆಯವರಿಗೋಸ್ಕರ ಕಂಪ್ಲೇಂಟನ್ನು ತಗೊಂಡ್ಯಾ ಅಥವಾ ಭೂಮಿ ಯಾವ ತಪ್ಪು ಮಾಡಿಲ್ಲ ಅಂತ ಹೇಳಿ ಕಂಪ್ಲೇಂಟನ್ನು ತಗೊಂಡೆ ಅಂತ ಹೇಳಿದಾಗ ಅಂಜನಾ ಹೇಳ್ತಾಳೆ, ತಪ್ಪು ಯಾರೇ ಮಾಡಿರಲಿ, ನಾನು ಏನೋ ತಪ್ಪು ಮಾಡಿರ್ಬೋದು, ಅದಕ್ಕೋಸ್ಕರ ಭೂಮಿನೇ ನನಗೆ ಕೆನ್ನೆಗೆ ಹೊಡೆದಿರ್ಬೋದು, ಹಾಗಾಗಿ ನಾನು ಭೂಮಿದು ತಪ್ಪು ಇದೆ ಅಂತ ಹೇಳಿ ಇವಾಗ ಹೇಳ್ತಾ ಇಲ್ಲ, ನಂದೇ ತಪ್ಪು ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದಾಗ ಶ್ರವಣ್ ಬಂದು ಹೇಳ್ತಾನೆ, ಯಾಕೆ ಮಗಳೇ ನಿನ್ನೆ ಇರುವ ಧೈರ್ಯ ನಿನಗೆ ಇವತ್ತಿಲ್ವಲ್ಲ, ಯಾಕೆ ಇಷ್ಟೊಂದು ಭಯ ಪಡ್ತಿದ್ಯಾ, ನೀನು ಯಾರಿಗೆ ಭಯಪಡುವ ಅವಶ್ಯಕತೆಯೇ ಇಲ್ಲ, ನಿಜ ಏನು ಅಂತ ಹೇಳು, ನಿನ್ನೆ ಅವಳು ನಿನಗೆ ಕೆನ್ನೆಗೆ ಹೊಡೆದಿದ್ಲಲ್ಲ ಹಾಗೆ ಇವತ್ತು ಕೂಡ ಕೆನ್ನೆಗೆ ಹೊಡೆದಿದ್ದಾಳ ಅಂತ ಹೇಳಿದಾಗ ಅಂಜು ಒಮ್ಮೆ ಭೂಮಿ ಇವತ್ತು ಹೊಡೆದಿದ್ದನ್ನು ನೆನೆಸ್ಕೊಂಡು ಒಂದ್ಸಲ ತಟ್ಟಂತ ಹೇಳಿ ಕಣ್ಣನ್ನು ಮುಚ್ಚಿ ಭಯ ಆಗಿ ಆಮೇಲೆ ಬೆವರನ್ನು ಒರೆಸ್ಕೊಂಡು ಹೇಳ್ತಾಳೆ, ಇಲ್ಲ ದೊಡ್ಡಪ್ಪ ನನಗೆ ಇವತ್ತು ಅವಳು ಹೊಡೆದಿಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನಿನ್ನೇನು ಹೊಡೆದಿಲ್ಲ ಅಂತ ಹೇಳು ಅಂತ ಹೇಳಿದಾಗ ಅಂಜನಾ ಹೇಳ್ತಾಳೆ, ನಿನ್ನೆ ಅವಳು ಏನೋ ತಪ್ಪು ಮಾಡಿರ್ಬೋದು, ಯಾಕೆಂದರೆ ಅವಳು ಸ್ವಲ್ಪ ನಿನ್ನೆ ಕೋಪದಲ್ಲಿರ್ಬೋದು, ಅವಳು ಮೂಡ್ ಹಾಳಾಗಿರ್ಬೋದು, ನಾನೇ ಸ್ವಲ್ಪ ಅವಳನ್ನು ಟ್ರಿಗರ್ ಮಾಡಿದೆ ಅಂತ ಕಾಣುತ್ತೆ, ನಿನ್ನೆದ ವಿಷಯ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್, ನನ್ನ ಮೇಲೆ ಯಾರಿಗಾದರೂ ನಿಜವಾಗ್ಲೂ ಪ್ರೀತಿ ಇದ್ದರೆ ನಿನ್ನಿನ ವಿಷಯನ ಮತ್ತೆ ತೆರಿಬಾರ್ದು, ನಿನ್ನಿನ ವಿಷಯನ ಮತ್ತೆ ಯಾರೂ ಕೂಡ ಮಾತಾಡಬಾರ್ದು, ನನಗೆ ತುಂಬಾ ಹಿಂಸೆ ಆಗ್ತಾಯಿದೆ, ಆದರೆ ಭೂಮಿದು ಇದರಲ್ಲಿ ಯಾವ ತಪ್ಪು ಇಲ್ಲ ಅಂತ ಹೇಳಿ ಅಂಜನಾ ಒಳಗಡೆ ಓಡಿ ಹೋಗ್ತಾಳೆ. ಆವಾಗ ಅಜ್ಜಿ ಹೇಳ್ತಾರೆ, ನಿಂತ್ಕೋ ಅಂಜು, ಇಷ್ಟೊಂದು ನೀನು ಅವಳ ವಿರುದ್ಧ ಕೊಟ್ಟಿರುವ ಕಂಪ್ಲೇಂಟನ್ನು ವಾಪಸ್ ತಗೊಂಡ್ರು ಸಹಿತ ಅವಳು ಬಾಯಲ್ಲಿ ಒಂದು ಮಾತು ನನ್ನ ಕ್ಷಮಿಸ್ಬಿಡು ಅಂಜು ಅಂತ ಹೇಳಿ ಒಂದು ಮಾತು ಬರ್ತಿದ್ಯಾ ನೋಡು, ಯಾವ ಥರದ ಹುಡುಗಿ ಅಂತಲೇ ಅರ್ಥ ಆಗ್ತಿಲ್ವಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅಜ್ಜಿ ನಿಮಗೆ ನಾನು ಸಾರಿ ಕೇಳಬೇಕು ಅಷ್ಟೇ ತಾನೇ, ನಾನು ಅವಳ ಹತ್ರ ಸಾರಿ ಕೇಳ್ತೀನಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಯಾಕೆ ಭೂಮಿ ನೀನ್ಯಾಕೆ ಅವಳ ಹತ್ರ ಸಾರಿ ಕೇಳಬೇಕು, ನಿಂದೇನು ತಪ್ಪಿಲ್ಲ ಅಂತ ಹೇಳಿದ ಮೇಲೆ ನೀನು ಯಾಕೆ ಸಾರಿ ಕೇಳಬೇಕು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇರಲಿ ಸಾಹೇಬ್ರೆ, ನಾನು ಅಂಜನಾ ಹತ್ರ ಸಾರಿ ಕೇಳ್ತೀನಿ ಅಂತ ಹೇಳಿ ಭೂಮಿ ಅಂಜನಾ ಹತ್ರ ಬಂದು, ಅಂಜನಾ ಮೇಡಮ್ ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳಿದಾಗ ಅಂಜನಾ ಆಯ್ತು ಸರಿ ಭೂಮಿ, ನಾನು ನಿನ್ನ ಕ್ಷಮಿಸಿದ್ದೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ನಂತರ ಸಂಗೀತ ಭೂಮಿ ಹತ್ರ ಹೇಳ್ತಾಳೆ, ಭೂಮಿ ನನಗೆ ನೀನು ಏನು ಅಂತ ಗೊತ್ತು, ಆದರೆ ನೀನು ಅಂಜನಾ ಹತ್ರ ಯಾಕೆ ಸಾರಿ ಕೇಳಿದ್ದು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಏನು ಮಾಡೋದು ಮೇಡ ಅತ್ತೆ, ನಾನು ಅಜ್ಜಿಗೋಸ್ಕರ ಸಾರಿ ಕೇಳಿದೆ, ಕಾಗೆ ಮನೆ ಮುಂದೆ ಕೂಗಬಾರ್ದು ಅಂತ ಹೇಳ್ತಾರೆ, ಗೂಬೆ ಕಣ್ಣಿಗೆ ಕಾಣಿಸ್ಕೊಳ್ಬಾರ್ದು ಅಂತ ಹೇಳ್ತಾರೆ, ಹದ್ದು ಮನೆ ಮೇಲೆ ಕೂರಬಾರ್ದು ಅಂತ ಹೇಳ್ತಾರೆ, ಹಾಗೆ ಬಾವಲೆ ಮನೆ ಹತ್ರನೂ ಸುಳಿಬಾರ್ದು ಅಂತ ಹೇಳ್ತಾರೆ. ಆದರೆ ಮರ ನೋಡಿ ಇದ್ಯಾವುದನ್ನು ಲೆಕ್ಕಿಸದೆ ಎಲ್ಲ ಪ್ರಾಣಿಗಳು ಪಕ್ಷಿಗಳಿಗೂ ನೆರಳನ್ನು ಕೊಡ್ತವೆ, ತನ್ನವರೇ ಅಂತ ಹೇಳಿ ಅವುಗಳನ್ನು ಪ್ರೀತಿಯಿಂದ ನೆರಳನ್ನು ಕೊಟ್ಟು ಕಾಪಾಡ್ತವೆ. ಆದರೆ ಈ ಮನುಷ್ಯರು ಆ ರೀತಿನ ಅತ್ತೆ, ಸ್ಕೂಲಲ್ಲಿ ಗುಂಪಿಗೆ ಸೇರದ ಪದ ಅಂತ ಹೇಳಿ ಒಂದು ಇರ್ತಲ್ಲ, ಅದೇ ರೀತಿ ನಾನು ಕೂಡ ಈ ಮನೆಗೆ ಗುಂಪಿಗೆ ಸೇರದ ವಸ್ತು, ಅದಕ್ಕೋಸ್ಕರ ನನ್ನಿಂದ ಯಾರಿಗೂ ಮನಸ್ಸಿಗೆ ನೋವಾಗಬಾರ್ದು ಅಂತ ಹೇಳಿ ನಾನು ಅಜ್ಜಿ ಹತ್ರ ಸಾರಿ ಕೇಳಿದೆ ಅತ್ತೆ ಅಂತ ಹೇಳಿದಾಗ ಅಜ್ಜಿ, ಸತ್ಯ, ಅಜಿತ್ ಎಲ್ರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಈ ಕಡೆ ಅಂಜನಾ ಅಮ್ಮನ ಹತ್ರ ಹೇಳ್ತಾಳೆ, ಭೂಮಿ ಹೊಡೆದಿರೋ ವಿಷಯನ ಹೇಳಿದಾಗ ದೇವಿಯನಿಗೆ ತುಂಬಾ ಕೋಪ ಬಂದು, ನನ್ನ ಮಕ್ಕಳಿಗೆ ಹೊಡೆಯುವಷ್ಟು ಜೋರಾಗಿ ಬಿಟ್ಟಿದ್ದಾಳೆ ಅವಳು, ಇನ್ಮೇಲೆ ಏನಿದ್ರು ಭೂಮಿ ನನ್ನ ಗುರಿ, ಭೂಮಿನ ನಾನು ಇನ್ಮೇಲೆ ಸುಮ್ಮನೆ ಬಿಡುವ ಮಾತೇ ಇಲ್ಲ, ಅವಳು ನಿನಗೆ ಹೊಡೆದಿದ್ದಾಳೆ ಅಂತ ಹೇಳಿ ಕೇಳಿದ ನೋಡಿ ನನಗೆ ಕರುಳು ಚುರುಕಂತ ಅನಿಸ್ತಾ ಇದೆ, ಹಾಗಾಗಿ ನಾನು ಇನ್ಮೇಲೆ ಅವಳನ್ನು ಬಿಡುವ ಮಾತೇ ಇಲ್ಲ, ಈ ಅವಮಾನ ಆದ ಮನೆಯಲ್ಲಿ ನಾನು ಸನ್ಮಾನ ಮಾಡಿಕೊಳ್ಳುವ ಹಾಗೆ ಎಲ್ಲರನ್ನು ಆಳುವ ಹಾಗೆ ಎಲ್ಲರನ್ನು ಆಳ್ತಾ ಇದ್ದೆ, ಈ ನಂದು ಏನಿದ್ರು ಈ ಮನೆ ಆಸ್ತಿ, ನಿನ್ನ ಮೂಲಕ ಈ ಮನೆ ಆಸ್ತಿನ ಹೊಡಿಬೇಕು ಅಂತ ಅಂದ್ಕೊಂಡೆ, ಆದರೆ ಎಲ್ಲನೂ ನೀನು ಹಾಳು ಮಾಡಿಬಿಟ್ಟೆ. ಇವತ್ತು ಇನ್ಮೇಲೆ ಏನೇ ಇದ್ದರೂ ನೀನು ಯಾವುದೇ ಪ್ಲ್ಯಾನ್ ಮಾಡೋದಿದ್ರೂ ಅಪೇಕ್ಷೆನೇ ಮುಂದೆ ಹಾಕ್ಕೊಳ್ಬೇಕು, ಏನೇ ಇದ್ದಿದ್ರು ಅದು ಅಪೇಕ್ಷೆನ ತಲೆ ಮೇಲೆ ಬರಬೇಕು, ಆದರೆ ಯಾವುದೇ ಕಾರಣಕ್ಕೂ ಅಪೇಕ್ಷೆನ ನೀನು ಪೂರ್ತಿಯಾಗಿ ನಂಬಾರ್ದು ಅಂತ ಹೇಳಿದಾಗ ಅಂಜನಾ ಹೇಳ್ತಾಳೆ, ಸರಿ ಮಾಮ್ ಇನ್ಮೇಲೆ ಹಾಗೆ ಮಾಡ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ಭೂಮಿ ಅಜಿತ್ ಹತ್ರ ಅಂಜನಾಗೆ ಹೊಡೆದಿರೋ ವಿಷಯನ ಹೇಳ್ತಾಳೆ. ಆವಾಗ ಅಜಿತ್ಗೆ ತುಂಬಾ ನಗು ಬರುತ್ತೆ. ನಂತರ ಭೂಮಿ ಕೇಳ್ತಾಳೆ, ಯಾಕೆ ನಿಮಗೆ ನನ್ನ ಮೇಲೆ ಅನುಮಾನನ, ನಾನು ಹೊಡೆದಿಲ್ಲ ಅಂತಲೇ ಈ ರೀತಿ ನಗಾಡೋದು ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲ ಭೂಮಿ, ನಾನು ನೀನು ಹೊಡೆದಿಲ್ಲ ಅಂತ ಹೇಳಿ ಅನುಮಾನದಿಂದ ನಗಾಡ್ತಾ ಇಲ್ಲ, ಆದರೆ ನೀನು ಹೊಡೆದಿರುವಾಗ ಅಂಜನ ಪಾಡು ಏನಾಗಿರ್ಬೋದು, ಅವಳು ಯಾವ ರೀತಿ ಮಾಡಿರ್ಬೋದು ಅಂತ ಹೇಳಿ ನಗು ಬರ್ತಾ ಇದೆ ನನಗೆ. ಒಂದಿಷ್ಟು ಸಣ್ಣ ಸೊಳ್ಳೆ ಕೊಚ್ಚಿದ್ರು ಅದನ್ನು ಸಹಿಸ್ಕೊಳ್ಳೋ ಶಕ್ತಿ ಇಲ್ಲ ಅವಳಿಗೆ, ಅಂಥದ್ರಲ್ಲಿ ನಿನ್ನ ಕೈಗೆ ಸಿಕ್ಕಿದ್ದಾಳೆ, ನೀನು ಅವಳಿಗೆ ಹೊಡೆದಿದ್ದೀಯ ಅಂತ ಹೇಳಿದರೆ ಅವಳ ಕತೆ ಅಷ್ಟೇ, ಅವಳ ಪಾಡು ಯಾವ ರೀತಿ ಆಗಿರ್ಬೋದು ಅಂತ ಹೇಳಿ ನೆನೆಸ್ಕೊಂಡೆ ನನಗೆ ಇಷ್ಟು ನಗು ಬರ್ತಿದೆ. ಇನ್ನೇನಾದರೂ ನಾನು ಎದುರುಗಡೆ ಇದ್ದಿದ್ರೆ ಅಷ್ಟೇ ಮತ್ತೆ ನನ್ನ ಕತೆ ಅಂತ ಹೇಳಿ ಅಜಿತ್ ಭೂಮಿ ಹತ್ರ ಹೇಳಿದಾಗ ಭೂಮಿನೂ ಕೂಡ ನಗಾಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.